ವಿಡಿಯೋ ಮಾಡ್ತಾ ಇರೋ ಉದ್ದೇಶ, ಕರ್ನಾಟಕದಲ್ಲಿ ಟೀಚರ್ಸ್, ಟೀಚರ್ ಆಸ್ಪಿರೆಂಟ್ಸು, ಟೀಚರ್ ಆಗಬೇಕಂತೇಳಿ ವರ್ಷಾನುಗಟ್ಲೆಯಿಂದ ಇಲ್ಲಿ ಧಾರವಾಡ, ಬಿಜಾಪುರ, ಬೆಂಗಳೂರು, ಚಂದ್ರಾಲಯ ಒಟ್ಟು ಎಲ್ಲ ಡಿಸ್ಟಿಕ್ ವೈಸು ಕಾಯ್ತಾ ಇದ್ದಾರೆ. ಇಡೀ ಅಖಂಡ ಕರ್ನಾಟಕದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು, ಅಂದರೆ ಆಸ್ಪಿರೆಂಟ್ಸು, ಟೀಚರ್ ಆಗಬೇಕು ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾರೆ. ಅದ್ರ ಜೊತೆಲಿ ಸಾವಿರಾರು ಸ್ಕೂಲ್ ಇವತ್ತು ಏನಂತಂದ್ರೆ ಯಾರು ಮಕ್ಕಳು ಅಲ್ಲಿ ಅಡ್ಮಿಷನ್ ಆಗ್ತಾ ಇಲ್ಲ. Because ಒಂದೇ ರೀಸನ್ನು, ಟೀಚರ್ಸ್ ಇಲ್ಲ ಅಂತ ಹೇಳಿ. ಇವತ್ತು ಟೀಚರ್ಸ್ ಇಲ್ಲದೆ ಇಲ್ಲಿ ಶಾಲೆ ಮಕ್ಕಳು ಹೋಗ್ತಾ ಇಲ್ಲ. ಮತ್ತೆ ಇಲ್ಲಿ ಡಿಗ್ರಿ ಮಾಡ್ಕೊಂಡ್ ಬಂದಿರ್ತಾರೆ, ಮತ್ತೆ TET ಮಾಡಿರ್ತಾರೆ, CET pass ಮಾಡಿರ್ತಾರೆ, ಎಲ್ಲ ಎಕ್ಸಾಮ್ಸ್ ಪಾಸ್ ಮಾಡಿಕೊಂಡು B.Ed ಮಾಡಿಕೊಂಡು ಎಷ್ಟು ವರ್ಷ ಕಷ್ಟಪಟ್ಟು ಟೀಚರ್ ಆಗಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಹಗ್ಲು ರಾತ್ರಿ ಲೈಬ್ರರಿ ಕುತ್ಕೊಂಡು ಓದ್ತಾ ಇರ್ತಾರೆ. ಆದರೆ ಇಲ್ಲಿ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ಒಂದು ಎರಡು ಅಲ್ಲ ಸರ್, ಇಲ್ಲಿ ನೀವು ಸಾವಿರಾರು ಸುಳ್ಳು ಹೇಳ್ತಾ ಇದ್ದೀರಾ, ಒಂದೆರಡಲ್ಲ. ಇಲ್ಲಿ ವಿದ್ಯಾರ್ಥಿಗಳು ನಿಮ್ಗೆ ಏನಂತ ಟೈಟಲ್ ಇಟ್ಟಿದ್ದಾರೆ ಅಂತಂದ್ರೆ ಸಾವಿರ ಸುಳ್ಳುಗಳ ಸರದಾರ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತ ಹೇಳಿ, ನೀವು ಒಂದೊಂದು ಮೀಡಿಯಾದಲ್ಲಿ ಒಂದು ಎರಡಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಡೇ, ಇವತ್ತೊಂದು ಸ್ಟೇಟ್ಮೆಂಟು, ನಾಳೆ ಒಂದು ಸ್ಟೇಟ್ಮೆಂಟು. ನಾನು ಮಾಧ್ಯಮದವ್ರಿಗೂ ಒಂದು ಮನವಿ ಮಾಡ್ಕೊತೀನಿ, ನೆಕ್ಸ್ಟ್ ಮಧು ಬಂಗಾರಪ್ಪ ಸರ್ ಏನಾದರೂ ನಿಮಗೆ ಮಾಧ್ಯಮದ ಮುಖಾಂತರ ಏನಾದರೂ ಸ್ಟೇಟ್ಮೆಂಟ್ಸ್ ಕೊಟ್ಟರೆ, ಅಥೆಂಟಿಕ್ಕಲ್ಲಿ ಏನಾದರೂ ಇದ್ದರೆ ಮಾತ್ರ ನೀವು ಪೇಪರ್ ನ್ಯೂಸ್ ಮಾಡಿ, ಇಲ್ಲ ಪ್ರಿಂಟ್ ಮೀಡಿಯಾದಲ್ಲಿ ಇರ್ಬೋದು. ಮಾಧ್ಯಮದ ಮುಖಾಂತರ ಮಾಧ್ಯಮದವ್ರಿಗೆ ನಾನು ಮನವಿ ಮಾಡ್ಕೊತೀನಿ, ಯಾವುದೇ ಕಾರಣಕ್ಕೂ ಇವರು ಇವತ್ತೊಂದು ಸ್ಟೇಟ್ಮೆಂಟು, ನಾಳೆ ಒಂದು ಸ್ಟೇಟ್ಮೆಂಟು, ಎವ್ರಿ ಡೇ ಒಂದು ಸ್ಟೇಟ್ಮೆಂಟ್ ಅಂತಂದ್ರೆ ಇವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ನೇಮಕಾತಿ ಮಾಡ್ತೀವಿ ಅಂತ. ಇಲ್ಲಿ ವಿದ್ಯಾರ್ಥಿಗಳೆಲ್ಲ ವಾಪಸ್ ಮನೆಗೆ ಹೋಗಿರ್ತಾರೆ, ಮತ್ತೆ ಮನೆಯಿಂದ ಲೈಬ್ರರಿ ಬರ್ತಾರೆ, ಇಲ್ಲಿ ಧಾರವಾಡ, ಬಿಜಾಪುರ, ಬೆಂಗಳೂರು ಅಂತ ಓದಕ್ ಬರ್ತಾರೆ. ಮತ್ತೆ ನೋಡಿದ್ರೆ ನೇಮಕಾತಿ ಆಗಿರಲ್ಲ. ಇದೇ ಸಮಸ್ಯೆ ಆಗ್ತಾ ಇದೆ. ಇದು ಒಂದು ಎರಡು ದಿನದ್ದಲ್ಲ, ವರ್ಷಾನುಗಟ್ಲೆ. ನಾನು ಪೇಪರ್ ಸ್ಟೇಟ್ಮೆಂಟ್ ತೋರಿಸ್ತೀನಿ, ಒಂದು ಎರಡಲ್ಲ ಸಾವಿರಾರು ಸುಳ್ಳುಗಳು. ಇದು ಸ್ಟೇಟ್ಮೆಂಟ್ಸ್, ಇದು 100 ಒಂದೇನಿಲ್ಲ ಅಂದ್ರೆ ಒಂದು 200 ಪೇಜಸ್ ಇದೆ, 200 ಪೇಜಸ್ ಇದೆ, 200 ಪೇಜು ಡಾಕ್ಯುಮೆಂಟ್ಸ್ ಇದು. ನಾನು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಕರ್ನಾಟಕದಲ್ಲಿ 70,727 ಹುದ್ದೆ ಖಾಲಿ ಇದೆ. ಆದರೆ ಮಧು ಬಂಗಾರಪ್ಪ ಅವರು ಶಿಕ್ಷಣ ಸಚಿವರಾಗಿ ನಮ್ಮ ರಾಜ್ಯದ ಯುವಕರನ್ನ ಬೀದಿಗೆ ತಗೊಂಬಂದಿದ್ದೀರಾ. ಮತ್ತೆ ಶಾಲಾ ಶಿಕ್ಷಕ ಮಕ್ಕಳನ್ನ, ಇವತ್ತು ಮಕ್ಕಳು ಎಷ್ಟು ಕಷ್ಟ ಪಡ್ತಿದ್ದಾರೆ ಅಂತಂದ್ರೆ ನಿಮ್ಗೆ ಅರ್ಥನೇ ಆಗ್ತಾ ಇಲ್ಲ ಅಂತ ಅನ್ಕೊಂತೀನಿ. ಶಿಕ್ಷಣ ಸಚಿವರಾಗಿ ದಯವಿಟ್ಟು ನೀವು ಮುಂದುವರಿಬೇಕು ಅಂತಂದ್ರೆ ರಾಜ್ಯದಲ್ಲಿರುವ 70,727 ಹುದ್ದೆ ಅಲ್ಲಿ ಅದರಲ್ಲಿ ಕನಿಷ್ಠ ಅಂದ್ರೆ 50% ಆದ್ರೂ ನೀವು ವೇಕೆನ್ಸಿನ ಫಿಲ್ ಮಾಡಿ, ನೋಟಿಫಿಕೇಶನ್ ಮಾಡಿ ಸರ್. GPST ಅವ್ರದ್ದು 2022ರಲ್ಲಿ ನೋಟಿಫಿಕೇಶನ್ ಮಾಡಿರೋದು ನೀವಲ್ಲ, 13,500 ನೇಮಕಾತಿ ಮಾಡಿರೋದು BJP ಸರ್ಕಾರ. ಆದ್ರೆ ನೀವೇನ್ ಹೇಳ್ತೀರಾ, ನಾವು ಮಾಡಿದೀನಿ ಅಂತ ಹೇಳ್ತೀರಾ. ಯಾವುದೇ ಕಾರಣಕ್ಕೂ ಯಾರೋ ಮಾಡಿರೋದನ್ನ ನೀವು ಕ್ರೆಡಿಟ್ ತಗೊಳಕ್ ಹೋಗ್ಬೇಡಿ. ನೀವು ಮಾಡಿ, ಕೆಲಸ ಮಾಡಿ. ರಾಜ್ಯದಲ್ಲಿ 70,727 ಹುದ್ದೆ ಖಾಲಿ ಇದೆ, ಫಸ್ಟ್ ಅದನ್ನ ರೆಕ್ರೂಟ್ಮೆಂಟ್ ಮಾಡಿ. ನೀವು 2.5 ವರ್ಷ ಆಯ್ತು ನೀವು ರಾಜ್ಯದ ಶಿಕ್ಷಣ ಸಚಿವರಾಗಿ, ಯಾವ್ದಾದ್ರು ಒಂದೇ ಒಂದು ನೋಟಿಫಿಕೇಶನ್ ಮಾಡಿ ರೆಕ್ರೂಟ್ಮೆಂಟ್ ಮಾಡಿದೀವಿ ಅಂತ ತೋರಿಸ್ಬಿಡಿ. ಅವಾಗ ನೀವು ಹೇಳಿದ್ ನಾನು ಮಾಡಿಸ್ಕೊಂತೀನಿ. ನೀವು ಹೇಳಿದ್ದು ಜೀವನ ಪೂರ್ತಿ ಜೀವನ ಪೂರ್ತಿ ನೀವೇನು ಕೆಲಸ ಹೇಳ್ತೀರಾ ಆ ಕೆಲಸ ನಾನು ಮಾಡಕ್ಕೆ ರೆಡಿ ಇದ್ದೀನಿ. ಆದರೆ ರಾಜ್ಯದ ಯುವಕರನ್ನ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಕೇಳಿ, ಅವರ ಕಷ್ಟ ಸುಖಗಳನ್ನ ಒಂದ್ಸತಿ ಆದರೂ ನೀವು ಅರ್ಥೈಸ್ಕೊಳ್ಳಿ. ಅವ್ರು ಎಷ್ಟು ಕಷ್ಟಪಟ್ಟು ಓದ್ತಾ ಇದ್ದಾರೆ ಅಂತೇಳಿ. ಒಂದೇ ಒಂದು ನೋಟಿಫಿಕೇಶನ್ಸು, ಆ ದೈಹಿಕ ಶಿಕ್ಷಕರದಂತೂ 18 ವರ್ಷ ಆಗಿದೆ ನೋಟಿಫಿಕೇಶನ್ ಮಾಡಿ. ಶಿಕ್ಷಕ ಸುಮಾರು 70,727 ಹುದ್ದೆ ಖಾಲಿ ಇದೆ ಅಂತೇಳಿ ನಾನೇ RTI ಮಾಹಿತಿ ತೊಗೊಂಡಿದ್ದೀನಿ. ಆದರೆ ನೀವು ಒಂದು ನೋಟಿಫಿಕೇಶನ್ಸ್ ಮಾಡ್ತಾ ಇಲ್ಲ ಅಂತಂದ್ರೆ ಇದನ್ನ ನಾವು ಖಂಡಿಸಿ ಇದೇ 25ನೇ ತಾರೀಕು ನೇಮಕಾತಿ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ರಾಜ್ಯದ ಅಂದ್ರೆ ಧಾರವಾಡದಲ್ಲಿ ಶ್ರೀನಗರದಿಂದ DC ಕಚೇರಿ ತನಕ ನಾವು ಮೆರವಣಿಗೆ ಅಂದ್ರೆ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಈ ಒಂದು ಪಾದಯಾತ್ರೆಗಾದ್ರೂ ನೀವು ಅರ್ಥ ಮಾಡಿಕೊಂಡು ಟೀಚರ್ಸ್ ವೇಕೆನ್ಸಿ ಫಿಲ್ ಮಾಡಿ. ಬರೀ ಟೀಚರ್ಸ್ ಅಲ್ಲ, ಸರ್ಕಾರಕ್ಕೆ ನಾನು ಕೇಳ್ಕೊಳೋದಂದ್ರೆ 2,76,326 ಹುದ್ದೆ ಖಾಲಿ ಇದೆ. ಆದ್ರೆ ಇಲ್ಲಿವರೆಗೂ ಯಾವುದೇ ನೋಟಿಫಿಕೇಶನ್ಸ್ ಮಾಡಿಲ್ಲ. ಆ ನೋಟಿಫಿಕೇಶನ್ಸ್ ಖಂಡಿತ ಹೇಳ್ತೀನಿ ಕೇಳಿ, ಮೋರ್ ದೆನ್ 3 lakhs vacancy ಇದೆ. ನೆಕ್ಸ್ಟ್ 1 ಇಯರ್ ಅಲ್ಲಿ ಅಟ್ಲೀಸ್ಟ್ ಕನಿಷ್ಠ ಅಂದ್ರೆ 1 ಲಕ್ಷ ಆದ್ರೂ ವೇಕೆನ್ಸಿ ಫಿಲ್ ಮಾಡಿ. ಈ ನೋಡಿ ನೀವು ಎಷ್ಟು ಸುಳ್ಳು ಹೇಳಿದೀರ ಅಂದ್ರೆ ಮಾನ್ಯ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಅವರಿಗೆ ಇಲ್ಲಿ ತೋರಿಸ್ತೀನಿ ನೋಡಿ ಸರ್, ಒಂದ್ ನಿಮಿಷ ನೀವೇ ನೋಡ್ಕೊಂಬಿಡಿ. ನೀವು ಮಾಧ್ಯಮದ ಮುಖಾಂತರ ನೀವು ಯಾವ ತರ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ ಅಂತಂದ್ರೆ ನೋಡಿ, ಒಂದ್ಸತಿ 27,000 ಅತಿಥಿ ಶಿಕ್ಷಕರ ನೇಮಕಾತಿ ಇಲಾಖೆಯಿಂದ ಮಾಡ್ತಿದೀವಿ ಅಂತ ಹೇಳ್ತೀರಾ, ಅದು ಮಾಡಿಲ್ಲ. ನೋಡಿ, ಒಂದ್ಸತಿ 15,000 ಶಿಕ್ಷಕರ ಹುದ್ದೆ, 13,365 ಶಿಕ್ಷಕರ ಅರ್ಹತೆ ಅಂತ ಹೇಳಿದ್ರ. ನೋಡಿ, 27,000 ಅತಿಥಿ ಶಿಕ್ಷಕರ ನೇಮಕ ಸಾಲದು ಅಂತ ನೀವೇ ಹೇಳ್ತಿದ್ದೀರಾ. ಅದಾದ್ಮೇಲೆ ನೋಡಿ, ಇಲ್ಲಿ ಸರ್ಕಾರಿ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ 58,000 ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಕಾಲಮಿತಿ ಒಳಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಮಧು ಬಂಗಾರಪ್ಪರವರು ಹೇಳಿದ್ದಾರೆ. ಇಲ್ಲಿ ನೋಡಿ ಸರ್, ಪೇಪರ್ ನ್ಯೂಸ್ ಇದು ಯಾವಾಗ ಬಂದಿರೋದು ನೋಡ್ಕೊಂಬಿಡಿ, ನೀಟಾಗಿ ನೋಡಿ ಸರ್. 58,000 ಶಿಕ್ಷಕರ ಭರ್ತಿಗೆ ಕ್ರಮ ಮಧು ಬಂಗಾರಪ್ಪ ಅವರು. ನೀವೇ ಪ್ರಜಾವಾಣಿಯಲ್ಲಿ ಜೂನ್ 9, 2023, ನೀವು ಯೋಚನೆ ಮಾಡಿ, ಇವತ್ತು ಯಾವುದು 2.5 ವರ್ಷ ಆಗ್ತೈತೆ ಸರ್. ನೀವು ಬಂದು 2 ತಿಂಗಳಲ್ಲಿ 2-3 ತಿಂಗಳಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ. ಬಂದು ಒಂದೇ ತಿಂಗಳಲ್ಲಿ ನೀವೇನ್ ಪ್ರಮಾಣ ವಚನ ಸ್ವೀಕಾರ ಮಾಡಿದಿರಲ್ಲ ಶಿಕ್ಷಣ ಸಚಿವರಾಗಿ, ಒಂದೇ ತಿಂಗಳಲ್ಲಿ ಈ ಸ್ಟೇಟ್ಮೆಂಟ್ ಮಾಡಿರೋದು 58,000 ಶಿಕ್ಷಕರ ಭರ್ತಿಗೆ ಕ್ರಮ ಮಾಡ್ತೀವಿ ಅಂತ ಹೇಳಿ. ನೀವು ನೋಡ್ಕೊಂಬಿಡಿ, ಇನ್ನೊಂದ್ಸತಿ ಕರೆಕ್ಟಾಗಿ ನೋಡ್ಕೊಳ್ಳಿ ಸರ್. ನೋಡಿ, ಇನ್ನೂ ಹತ್ರ ತಗೊಂಬರ್ತೀನಿ ನಿಮಗೆ. ನಿಮಗೆ ಕಾಣಿಸಿಲ್ಲ ಅಂತಂದ್ರೆ ನೋಡ್ಕೊಳ್ಳಿ ಸರ್. ನೀವು ಹೇಳಿರೋ ಸ್ಟೇಟ್ಮೆಂಟ್ಸ್ಗೆ ಬದ್ಧರಾಗಿದ್ದೀರಾ. ಒಂದೇ ಒಂದು ನೋಟಿಫಿಕೇಶನ್ಸ್, ಒಂದ್ಸತಿ 5,000 ವೇಕೆನ್ಸಿ ಅಂತೀರಾ, ಒಂದ್ಸತಿ 10,000 ವೇಕೆನ್ಸಿರಾ, ಒಂದ್ಸತಿ 20,000 20,000 ಒಂದು 100 ಸತಿ ಹೇಳಿರ್ತೀರಾ. ನೆಕ್ಸ್ಟ್ ಏನಾದರೂ ಸ್ಟೇಟ್ಮೆಂಟ್ಸ್ ಕೊಡೋದಾದ್ರೆ ನೀವು 30,000 ಹೋಗ್ತೀರಾ, 30,000 ಈ ಕೂಡಲೇ ಭರ್ತಿ ಮಾಡ್ತೀವಿ ಅಂತೇಳಿ. ಅದು ಹಂಗಲ್ಲ ಸರ್. ಎಷ್ಟು ಸಾವಿರ ಏನು ಹೇಳ್ತಾ ಇದ್ದೀನಿ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಯಾಕೆಂದ್ರೆ ರಾಜ್ಯದ ಯುವಕರು ಅಂತಂದ್ರೆ ನೀವು ತಮಾಷೆ ಅಲ್ಲ. ಯುವಕರಿಗೆ ನೀವು ಏನೋ ಬೆಳಗ್ಗೆ ಇದ್ರೆ ಪೇಪರ್ ನೋಡ್ಕೊಂಡೆ ಅವ್ರ ಪೇಪರ್ ಓದ್ತಾರೆ ಅವರು. ನೀವು ಅವರಿಗೆ ದಿನ ಒಂದು ದಿನಕ್ಕೊಂದು ಸುಳ್ಳು ಹೇಳ್ಕೊಂಡ್ ಬರ್ತಾ ಇದ್ರೆ, ನೀವು ಮಾಧ್ಯಮದವ್ರು ನೆಕ್ಸ್ಟ್ ನೀವೇನಾದ್ರೂ ಹೇಳ್ತೀನಿ ಅಂದ್ರೆ ಯಾರು ಜನ ನಂಬ್ತಾರ ಸರ್? ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾರಾದ್ರೂ ಜನ ನಂಬ್ತಾರಾ? ನೀವೇನಾದ್ರೂ ಸತ್ಯ ಹೇಳಿದ್ರು ನೆಕ್ಸ್ಟ್ ನೀವು ಸುಳ್ಳು ಅಂತ ಅನ್ಕೊಂಡ್ಬಿಡ್ತಾರೆ.
ದಯವಿಟ್ಟು ಮಾಧ್ಯಮದ ಮುಖಾಂತರ ನೀವು ಹೇಳ್ಬೇಕಾದ್ರೆ ಯಾವುದೇ ಸುಳ್ಳು ಹೇಳಕ್ ಹೋಗ್ಬೇಡಿ. ಒಂದು ಸುಳ್ಳು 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 ಕನ್ವರ್ಟ್ ಆಗ್ತಾ ಹೋಗಿ ನೋಡಿ. ಇಲ್ಲ 15,000 ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದ್ರ, ಮಾಡಿಲ್ಲ. ನೋಡಿ ಸ್ಟೇಟ್ಮೆಂಟ್ಸ್, 58,000 ಶಿಕ್ಷಕರ ನೇಮಕಾತಿ ಹುದ್ದೆಗಳಿಗೆ. ಇಲ್ಲಿ ನೋಡಿ, ಇನ್ನು 10,000 ಅತಿಥಿ ಶಿಕ್ಷಕರ ನೇಮಕ ಮನವಿ ಅಂತ ಹೇಳಿದ್ರ, ಅದು ಮನವಿ ನಾವು ಮಾಡಿರೋದು ಸಂಘಟನೆಯಿಂದ. 13,000 ಶಿಕ್ಷಕರ ನೇಮಕಾತಿ ಕ್ರಮ ಅಂತ ಹೇಳಿದ್ರ, ಎಲ್ಲಿ ಮಾಡಿದೀರಾ ಸರ್? ನೋಡಿ ಇಲ್ಲಿ 13,000 ಅಂತ ಹೇಳ್ತೀನಿ, ತೋರಿಸ್ತೀನಿ ಹಂಗೆ ನಿಮ್ಗೆ. ರಾಜ್ಯದಲ್ಲಿ 17,000 ಶಿಕ್ಷಕರ ಹುದ್ದೆಗಳು ಖಾಲಿ. ನೋಡಿ ಹಂಗೆ ಖಾಲಿ ಹುದ್ದೆಗಳ ಭರ್ತಿಗೆ ಕ್ರಮ ಅಂತ ಹೇಳಿದ್ರ, ಇಲ್ಲಿ ಯಾವಾಗ ಹೇಳಿರೋದು ನೋಡಿ. ನೀವು ಹೇಳಿ 2 ವರ್ಷ ಆಗ್ತಿತ್ತು. 2 ವರ್ಷ ಆದ್ರೂ ಇನ್ನೂ ಯಾವುದೇ ನೋಟಿಫಿಕೇಶನ್ಸ್ ಆಗಿಲ್ಲ. ವರ್ಷ ಅಂತ್ಯಕ್ಕೆ ಖಾಲಿ ಹುದ್ದೆಗಳ ನೇಮಕಾತಿಗೆ ನೀವ್ ಹೇಳಿದ್ರ, ಮಧು ಬಂಗಾರಪ್ಪ ಅಂತ ಹೇಳಿ ಪೇಪರ್ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ. ಅನುದಾನಿತ ಅಂತೂ ಪಾಪ ಹುಡುಗರು ಅಳ್ತಾ ಇದ್ದಾರೆ. ಅನುದಾನಿತ ಶಾಲೆಗಳಿಗೆ ಶಿಕ್ಷಕರ ನೇಮಕಾತಿ ಭರ್ತಿ ಮಾಡ್ಕೊಳ್ಳಿ ಅಂತ 2020ರಿಂದ ಮಾಡಿಲ್ಲ ನೀವು, 2020ರಿಂದ ಮಾಡಿಲ್ಲ. ನಾನೇ ಮೊನ್ನೆ ಪ್ರಿನ್ಸಿಪಲ್ ಸೆಕ್ರೆಟರಿ ಮೇಡಮ್ ಮಾಡ್ತೀನಿ, ವಾರ 15 ದಿನದಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇನ್ನೂ ಕ್ರಮ ತಗೊಂಡಿಲ್ಲ ಅದ್ರ ಬಗ್ಗೆ. ಆದ್ರೂ ಏನಂತ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ನೋಡಿ, ಶೀಘ್ರ 13,500 ಶಿಕ್ಷಕರ ನೇಮಕ ಪ್ರಕ್ರಿಯೆ ಪೂರ್ಣ. ಪೂರ್ಣ ಅದು ನಿಮ್ ಕಾಲದಲ್ಲ ಸರ್, ಇದ ಅದ್ ಹೇಳ್ತಾರಲ್ಲ ಲಾಸ್ಟ್ ಜನ್ರೇಷನ್ ಹೋಯ್ತದು ನಿಮ್ಗೆ. ನೀವು ಒಂದು ನೋಟಿಫಿಕೇಶನ್ಸ್ ಮಾಡಿಲ್ಲ. ನೋಟಿಫಿಕೇಶನ್ ಮಾಡ್ದೇನೆ ನೀವು ಸುಮ್ನೆ ಪೂರ್ಣ ಪೂರ್ಣ ಅಂತ ಅನ್ಕೊಂಡು ನೀವು ಪ್ರಾರಂಭನೇ ಮಾಡಿಲ್ಲ ನೀವು, ಮತ್ತೆ ಪೂರ್ಣ ಅಂತ ಹೆಂಗ್ ಹೇಳ್ತೀರಾ ಹೇಳಿ? ಫಸ್ಟ್ ಪ್ರಾರಂಭ ಮಾಡಿ, ನೇಮಕಾತಿ ಪ್ರಾರಂಭ ಮಾಡಿ, ಆಮೇಲೆ ಪೂರ್ಣ ನಾವೇ ಹೇಳ್ತೀವಿ ನೀವು ಪೂರ್ಣ ಮಾಡಿದೀರಾ ಅಂತ ಹೇಳಿ. ನೀವು ಯಾರೋ ಮಾಡಿರೋದನ್ನ ನೀವು ಪೂರ್ಣ ಪೂರ್ಣ ಅಂತ ಅನ್ಕೊಂಡ್ರೆ ಅದಾಗಲ್ಲ ಸರ್. ದಯವಿಟ್ಟು ರಾಜ್ಯದ ಯುವಕರ ಕಡೆ ಗಮನ ಕೊಡಿ. ಇಷ್ಟು ವೇಕೆನ್ಸಿ ಇದೆ, ದಯವಿಟ್ಟು ನೀವು ಈ ಕೂಡಲೇ ಕ್ರಮ ತಗೊಂಡು ಈ ನೇಮಕಾತಿ ಭರ್ತಿ ಮಾಡಿದ್ರೆ ಒಳ್ಳೇದು. ಇಲ್ಲಾಂದ್ರೆ ರಾಜ್ಯದ ಯುವಕರೆಲ್ಲ ಒಗ್ಗಟ್ಟಾಗಿ ನಾವು ಇದೇ ತಿಂಗಳು ಸೆಪ್ಟೆಂಬರ್ 25ನೇ ತಾರೀಕು ಧಾರವಾಡದಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ. ಎಲ್ಲರೂ ಒಗ್ಗಟ್ಟಾಗ್ತೀವಿ ಸರ್, ತಮಾಷೆ ಅಲ್ಲ. ನೀವು ಶಿಕ್ಷಕರನ್ನಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ರಿ ಹೇಳಿ? ಇಷ್ಟು ದಿನ ನೀವ್ ಯಾರು ಕೇಳೋರಿಲ್ಲ ಕೇಳೋರಿಲ್ಲ ಅಂತ ಅನ್ಕೊಂಡಿದ್ರಿ. ಇವಾಗ ಇದೀವಿ ನಾವು, AKSSA ಸಂಘಟನೆ ಇದೀವಿ. AKSSA ಸಂಘಟನೆಯಿಂದ ಲಕ್ಷಾಂತರ ವಿದ್ಯಾರ್ಥಿಗಳು ನಾವು ಒಗ್ಗಟ್ಟು ಮಾಡ್ತೀವಿ. ಒಗ್ಗಟ್ಟಿಂದ ನಾವು ನೀವೇನ್ ಅನ್ಯಾಯ ಮಾಡ್ತಿದ್ರ ಯುವಕರಿಗೆ ನಾವು ಅದನ್ನ ನ್ಯಾಯ ಪಡ್ಕೊಂತೀವಿ ಸರ್. ಏನೇ ಆಗ್ಲಿ, ನೀವೇನೋ ನೇಮಕಾತಿ ಮಾಡಿಲ್ಲ, ಪ್ರಾರಂಭ ಮಾಡಿಲ್ಲ ಅಂತಂದ್ರೆ ಅದೇನಾಗುತ್ತೋ ಗೊತ್ತಿಲ್ಲ ಸರ್. ರಾಜ್ಯದಲ್ಲಿ ನೀವು ರಾಜೀನಾಮೆ ಕೊಡೋ ತನಕ ತಗೊಂಡೋಗ್ತೀವಿ ನಾವು, ಸರಿನಾ? ಅದ್ರೊಳಗಡೆ ನೀವು ನಿಮ್ಮ ಸಚಿವ ಸ್ಥಾನ ಉಳ್ಕೊಬೇಕು ಅಂತಂದ್ರೆ ಇದು ಈ ಕೂಡಲೇ ಕ್ರಮ ತಗೊಳ್ಳಿ ಅಂತ ನಾನು ಮನವಿ ಮಾಡ್ಕೊಂತೀನಿ. ಯಾಕೆ ಅಂತಂದ್ರೆ ಇದು ಬರೀ ಟೀಚರ್ ಆಸ್ಪಿರೆಂಟ್ಸ್ ಎಲ್ಲ ಇಲ್ಲಿ ಶಾಲಾ ಮಕ್ಳುದು ತುಂಬಾ ಕೊರತೆ ಆಗ್ತಿದೆ. ನಿಮ್ಮಿಂದ ಎಲ್ಲ ಬಡವ್ರ ಮಕ್ಕಳು ಇದು ಸರ್ಕಾರಿ ಶಾಲೆಯಲ್ಲಿ ಕಳಿಸ್ಬೇಕು ಅಂತ ಇರ್ತಾರೆ. ಈ ನೀವು ಶಿಕ್ಷಕರ ನೇಮಕಾತಿ ಮಾಡ್ಕೊಂಡೇ ಇರೋದ್ರಿಂದ ಅಲ್ಲಿ ಶಿಕ್ಷಕರದೇ ಇಲ್ಲ ಅಂತ ಎಲ್ಲಾ ಸ್ಕೂಲ್ಸ್ ಕ್ಲೋಸ್ ಆಗ್ತಾ ಇದೆ. ಆ ಸ್ಕೂಲ್ ಎಲ್ಲ ಕ್ಲೋಸ್ ಆಗ್ತಾ ಇರೋದ್ರಿಂದ ಆ ಬಡವ್ರ ಮಕ್ಕಳು ಪ್ರೈವೇಟ್ಗೆ ಹೋಗ್ತಾ ಇದ್ದಾವೆ.
ಫಸ್ಟು ಸರ್ ಕ್ಲಾರಿಟಿ ಕೊಟ್ಬಿಡಿ. ನೀವು ನಿಮ್ಮ ಶಾಲೆಗಳಿಗೆ ಎಷ್ಟಿದಾವೆ ಅಂತ ಹೇಳ್ಬಿಡಿ, ಪ್ರೈವೇಟ್ ಸ್ಕೂಲು ಕಾಲೇಜಸ್ ಎಷ್ಟಿದಾವೆ ಅಂತ ಹೇಳ್ಬಿಡಿ. ನಿಮ್ಮ ಸುತ್ತಮುತ್ತ ಈಗ ರಾಜಕೀಯ ವ್ಯಕ್ತಿಗಳೆಲ್ಲ ಆಲ್ಮೋಸ್ಟು MLA, MLCಗಳು ಎಲ್ಲರದು ಬರೀ ಇದೇ ಬಿಸ್ನೆಸ್ ಆಗ್ಬಿಟ್ಟಿದೆ sir. Government school, government hospital ಯಾವುದು ಉಳಿಸ್ಬೇಡಿ ನೀವು. ಗೌರ್ಮೆಂಟ್ ಸ್ಕೂಲ್ನ, ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ರೆಕ್ರೂಟ್ಮೆಂಟ್ ಮಾಡ್ಕೊಂಡಿರಾ, ಯಾರು ಅಲ್ಲಿ ಜನ ಹೋಗ್ದಿರ ಅನ್ನಂಗೆ ಮಾಡ್ಬಿಡಿ, ಎಲ್ಲ ಪ್ರೈವೇಟ್ಗೆ ಬಂದ್ಬಿಡಂಗೆ. ಒಂದು ಕೆಲಸ ಮಾಡ್ಬಿಡಿ ಸರ್, ನೆಕ್ಸ್ಟ್ ಸಚಿವ ಸಂಪುಟ ಇಲ್ಲ ಅಸೆಂಬ್ಲಿಲಿ ಒಂದು ನೀವೇ ಹೊಡ್ಸ್ಕೊಂಬಿಡಿ, ಏನು ಹೇಳಿ ಒಂದು ಆರ್ಡರ್ ಪಾಸ್ ಮಾಡ್ಕೊಂಬಿಡಿ. ಸರ್ಕಾರಿ ಕಾಲೇಜ್ಗಳು, ಸರ್ಕಾರಿ ಸ್ಕೂಲ್ಸ್ ಎಲ್ಲ ನಾವು ಯಾವುದು ರೆಕ್ರೂಟ್ಮೆಂಟ್ ಮಾಡಲ್ಲ ಅಂತ ಹೇಳ್ಬಿಟ್ಟು. ನೀವೇನು ಸರ್ ನೀವು ತಮಾಷೆ ಮಾಡಕ್ ಹೋಗ್ಬೇಡಿ. ಒಂದಿನ ಒಂದ್ ಸತಿ, ಎರಡು ಸತಿ, ಒಂದು ವರ್ಷ ಇಲ್ಲ 2 ವರ್ಷ, ಇದು ಆಲ್ಮೋಸ್ಟ್ ನೀವು ಬಂದು 3 ವರ್ಷ ಆಗ್ತಾ ಇದೆ. 3 ವರ್ಷ ಆದ್ರೂ ರೆಕ್ರೂಟ್ಮೆಂಟ್ ಮಾಡಿಲ್ಲ ಅಂತಂದ್ರೆ ನಿಮ್ಮನ್ನ ಏನಂತ ಅನ್ಕೊಬೇಕು ಹೇಳಿ? ರಾಜ್ಯದ ಯುವಕರು ಏನಾಗಬೇಕು? ಇಲ್ಲಿ ವಯಸ್ಸಾಗ್ತಾ ಇದೆ, ಮನೆಯಿಂದ ಅಪ್ಪ ಅಮ್ಮ ಯಾರು ದುಡ್ಡು ಕಳ್ಸಲ್ಲ ಅವರಿಗೆ, ಅವರೇ ಕಷ್ಟಪಟ್ಟು ಇಲ್ಲಿ ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಏನ್ ಹೇಳಿ, ಆಗ್ಲೆಲ್ಲ ಕೆಲಸ ಮಾಡೋದು, ರಾತ್ರಿ ಎಲ್ಲ ಲೈಬ್ರರಿ ಕೂತ್ಕೊಂಡು ಓದೋದು, ಆ ಸಮಸ್ಯೆ ಆಗ್ತಾ ಇದೆ. ನಿಮ್ಗೆ ಅರ್ಥನೇ ಆಗ್ತಾ ಇಲ್ಲ. ನಿಮ್ಗೆ ಅಷ್ಟು ಈಸಿ ಅನ್ಕೊಂಬೇಡಿ. ನಮ್ ಕರ್ನಾಟಕ, ನಮ್ ಭಾರತ, ಇನ್ನೊಂದು ಬಾಂಗ್ಲಾದೇಶ, ಇನ್ನೊಂದು ಶ್ರೀಲಂಕಾ, ಇನ್ನೊಂದು ನೇಪಾಳ ಆಗೋದು ಬೇಡ ಸರ್. ಯಾಕೆಂದ್ರೆ ನಮ್ ಕರ್ನಾಟಕ ಕರ್ನಾಟಕ ಆಗೇ ಇರ್ಬೇಕು, ನಮ್ ಭಾರತ ನಮ್ ಭಾರತ ಆಗೇ ಇರ್ಬೇಕು. ಅದನ್ನ ಅರ್ಥ ಮಾಡ್ಕೊಂಡು ಕೂಡಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ. ಒಳ ಮೀಸಲಾತಿ ಬಂದ ಕೂಡಲೇ ನೆಕ್ಸ್ಟ್ ಡೇನೆ ನೇಮಕಾತಿ ಮಾಡ್ತೀನಿ ಅಂತ ಹೇಳಿದ್ರಿ. ಇಲ್ಲಿವರೆಗೂ ಏನಾದ್ರು ಒಂದೇ ಒಂದು ನೋಟಿಫಿಕೇಶನ್ಸ್ ಮಾಡ್ತೀನಿ ಅಂತ ಹೇಳಿದ್ರಾ? ಅದ್ರಲ್ಲೂ ತೋರಿಸ್ತೀನಿ ರೀ ನೋಡಿ. ಇಲ್ಲಿ 20,000 ಶಿಕ್ಷಕರ ನೇಮಕಾತಿಗೆ ಕ್ರಮ, ಸಚಿವ ಮಧು ಬಂಗಾರಪ್ಪ, ಪ್ರಜಾವಾಣಿ ನೋಡಿ ಸರ್, ಇಲ್ಲೇ ನೋಡ್ಕೊಂಬಿಡಿ. 21 ಅಕ್ಟೋಬರು 2023ರಲ್ಲಿ ಹೇಳಿರೋದು, ಜುಲೈ ಆಯ್ತು, ಇದು ಅಕ್ಟೋಬರಲ್ಲಿ ಹೇಳಿರೋದು. ಇದಾದ್ಮೇಲೆ ನೀವು ಸುಮಾರು ನೂರಾರು ನೂರಾರು ಸತಿ ನೀವು ಮಾಧ್ಯಮದ ಮುಖಾಂತರ ಬರ್ತೀರಾ, ಇನ್ನೇನ್ ನಾಳೆನೇ ನೋಟಿಫಿಕೇಶನ್ ಮಾಡ್ತೀನಿ ಅಂತ. ಅದೇನ್ ಸರ್, ಎಲ್ಲ ಫಿಲಿಂ ಆಕ್ಟರ್ ಮಾಡ್ತಾರಲ್ಲ ಆಕ್ಟಿಂಗು, ಅದು ಫಿಲಿಂ ಆಕ್ಟಿಂಗ್ ಬೇರೆ ಸರ್, ಇಲ್ಲಿ ರಿಯಲ್ ಲೈಫೇ ಬೇರೆ ಇದೆ. ಒಂದ್ಸತಿ ನೀವು ಯಾವ್ದಾದ್ರು ಪ್ರೈವೇಟ್ ಲೈಬ್ರರಿ ಇಲ್ಲಿ ಗೌರ್ಮೆಂಟ್ ಲೈಬ್ರರಿಗೆ ಬಂದು ಒಂದೇ ಒಂದ್ ದಿನ ಅವ್ರ ಕಷ್ಟ ಸುಖ ಕೇಳ್ಕೊಂಡು ಹೋಗ್ಬಿಡಿ, ಅವ್ರು ಎಷ್ಟು ಕಷ್ಟ ಪಡ್ತಾ ಇದಾರೆ ಅಂತ ಗೊತ್ತಾಗುತ್ತೆ ವಿದ್ಯಾರ್ಥಿಗಳು. ನೋಡಿ ಇಲ್ಲಿ ರಾಜ್ಯದಲ್ಲಿ 40,000 ಶಿಕ್ಷಕರ ಕೊರತೆ, 20,000 ನೇಮಕಾತಿ ಶೀಘ್ರ. ನೋಡಿ 40,000 ಅಲ್ಲ ಸರ್, ಮೋರ್ ದೆನ್ 60,000. ನಾನು ತೋರಿಸ್ತೀನಿ, ಇಲ್ಲೇ ಇದೆ ನೋಡಿ. 2020ರ ಅಂತ್ಯದ ವೇಳೆಗೆ 20,000 ಶಿಕ್ಷಕರ ನೇಮಕ. ಇಲ್ಲಿ ನೋಡ್ಕೊಂಬಿಡಿ ಸರ್, ಇದು 2025, 25 ಇದು ಅಂತ್ಯ ಆಗ್ತಾ ಇದೆ, 2025 ಅಂತ್ಯ ಆಗ್ತಾ ಇದೆ. 2024ರಲ್ಲಿ ನೀವು ಎಷ್ಟು 20,000 ಶಿಕ್ಷಕರ ನೇಮಕಾತಿ ಅಂತ ಹೇಳಿದಿರಾ. ಏನಿದೆ ಸರ್ ಇದು? ಏನಂತ ಹೇಳ್ಬೇಕು ಹೇಳಿದು? ನೀವು ಹೇಳಿದ ಸ್ಟೇಟ್ಮೆಂಟ್ಗೆ ಒಂದು ವರ್ಷ ಆಗ್ತಾ ಇದೆ ಅಂದ್ರೆ ಈ ನೋಟಿಫಿಕೇಶನ್ಸ್ ಆಗಿ 2 ವರ್ಷ ಆಗಿರ್ಬೇಕಾಯ್ತು, 2 ವರ್ಷ ಆಗಿ 1 ವರ್ಷ ಆಗಿರ್ಬೇಕಾಯ್ತು ಕಂಪ್ಲೀಟ್ ಆಗಿ. ಆದ್ರೆ ಇನ್ನೂ ನೀವು ನೋಟಿಫಿಕೇಶನ್ ಪ್ರಾರಂಭ ಮಾಡಿಲ್ಲ.
ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ಸರ್. ನಿಜವಾಗ್ಲೂ ನಿಮಗೆ ಬೈಬೇಕಂತ ಅನ್ಸುತ್ತೆ, ಅದೇನು ಗೊತ್ತಾಗ್ತಿಲ್ಲ. ಈಗ ನಾವು ಟೈಮ್ ಕೊಡ್ತೀನಿ, ಸುಮ್ಮನೆ ಬೈಯೋಕ್ ಹೋಗಲ್ಲ, ಬೈಯೋ ಟೈಮ್ ಬರುತ್ತೆ ಅವಾಗ ನೋಡಿ. ನೀವೇನಾದ್ರೂ ನೆಕ್ಸ್ಟು ಒಂದೇ ಒಂದು ತಿಂಗಳು ಟೈಮ್ ಕೊಡ್ತೀವಿ ಸರ್, ಒಂದೇ ತಿಂಗಳು, ಜಾಸ್ತಿ ಇಲ್ಲ, ಒಂದೇ ಒಂದು ತಿಂಗಳು ಕೊಡ್ತೀವಿ. ಒಂದು ತಿಂಗಳಲ್ಲಿ ನೀವು ಎಷ್ಟು ವೇಕೆನ್ಸಿ ಇದೆ, ಎಷ್ಟು ವೇಕೆನ್ಸಿ ಇದೆ, ಎಷ್ಟು ವೇಕೆನ್ಸಿ ನೋಟಿಫಿಕೇಶನ್ ಮಾಡ್ತೀರಾ ಕರೆಕ್ಟಾಗಿ ಹೇಳ್ಬಿಡಿ. ಯಾಕೆಂದ್ರೆ ನಾವು ಕಮಿಷನರ್ ಹತ್ರ, ತಿಲೋಕ್ ಚಂದ್ರ ಸರ್ ಹತ್ರನೂ ಭೇಟಿ ಮಾಡಿದ್ವಿ, ಅವ್ರು ಯಾವುದೇ ನೋಟಿಫಿಕೇಶನ್ಸ್ಗೆ ಅಪ್ರೂವಲ್ ಆಗಿಲ್ಲ ಅಂತ ಹೇಳಿದ್ರು. ಪ್ರಿನ್ಸಿಪಲ್ ಸೆಕ್ರೆಟರಿ ರಶ್ಮಿ ಮಹೇಶ್ ಮೇಡಮ್ ಹತ್ರನೂ ಮೀಟ್ ಮಾಡಿದ್ವಿ, ಅವರು ಅಷ್ಟೇ ಯಾವ ನೋಟಿಫಿಕೇಶನ್ಸು ಅಪ್ರೂವಲ್ಲೇ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಿಂಗೆಲ್ಲ ಇಷ್ಟು ಹೇಳಿದ್ರು ಕೂಡ ನೀವು ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ ಅಂತಂದ್ರೆ ನಾವಂತೂ ಸುಮ್ಮನೆ ಬಿಡಲ್ಲ ಸರ್, ಹೇಳ್ತಾ ಇದೀನಿ ಕೇಳಿ. ನೀವೇನ್ ಬೇಕಾದ್ರೂ ಮಾಡಿ, ನಾವಂತೂ ಬಿಡಲ್ಲ. ನೋಡಿ ಇಲ್ಲಿ ನೀವು ಇಷ್ಟು ಸ್ಟೇಟ್ಮೆಂಟ್ಸ್ಗೆ ನಾನು ಹೇಳ್ತೀನಲ್ಲ, ಫಸ್ಟಲ್ಲಿ ಒಂದು ಸ್ಟೇಟ್ಮೆಂಟ್ ಹೇಳಿದ್ದೆ, ನಾನು ಹೇಳಿದ್ದಲ್ಲ, ವಿದ್ಯಾರ್ಥಿಗಳು ಹೇಳಿರೋದು, ಆಸ್ಪಿರೆಂಟ್ ಟೀಚರ್ ಆಸ್ಪಿರೆಂಟ್ಸ್ ಹೇಳಿರೋದು, ಸಾವಿರ ಸುಳ್ಳುಗಳ ಸರದಾರ ಅಂತ ಹೇಳಿ. ಏನ್ ಹೇಳಿ, ಇದು ಸುಮ್ಮನೆ ಟೈಟಲ್ ಬರಲ್ಲ ಸರ್, ಬರೀ ದಿನಕ್ಕೊಂದು ಸ್ಟೇಟ್ಮೆಂಟ್ಸ್ ಕೊಡ್ತೀರಲ್ಲ, ಅದಕ್ಕೋಸ್ಕರ ವಿದ್ಯಾರ್ಥಿಗಳು ಹೇಳ್ತಾ ಇರೋದು. ನೀವು ದಯವಿಟ್ಟು ಹೇಳ್ತಾ ಇದೀನಿ ಕೇಳಿ, ಈ ತರ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ನೋಡಿ ಇಲ್ಲೊಂದು ಮಾತು ಹೇಳಿದ್ರಿ ಇಲ್ಲಿ, ಇದು ಯಾವಾಗ ಸ್ಟೇಟ್ಮೆಂಟ್ಸು 2023ರಲ್ಲಿ ಡಿಸೆಂಬರ್ ಅಲ್ಲಿ ಹೇಳಿರೋದು, 2023 ಡಿಸೆಂಬರ್ ಅಲ್ಲಿ ಹೇಳಿರೋದು, 2320 ದೈಹಿಕ ಶಿಕ್ಷಕರ ನೇಮಕಾತಿಗೆ ಕ್ರಮ ಅಂತ ಹೇಳಿ. ದೈಹಿಕ ಶಿಕ್ಷಕರ ಆಗ್ಬೇಕು ಅಂತ ಹೇಳ್ಬಿಟ್ಟು 1-2 ವರ್ಷ ಇಲ್ಲ ಸರ್, 16 ವರ್ಷದ ಕನ್ಸಿದೆ. 2008ರಲ್ಲಿ ಆಗಿರೋದು, 18 ವರ್ಷ ಏನೋ ಆಯ್ತದು ನೋಟಿಫಿಕೇಶನ್ಸ್ ಆಗಿ, 2007 2008ರಲ್ಲಿ ಆಗಿರೋದು. ಇಲ್ಲಿವರೆಗೂ ದೈಹಿಕ ಶಿಕ್ಷಕರ ನೇಮಕಾತಿ ಆಗ್ಲಿಲ್ಲ, ಇಲ್ಲಿವರೆಗೂ ಆಗಿಲ್ಲ ಸರ್. 4 ಟರ್ಮ್ ಆಗಿದೆ ಈಗ ಸರ್ಕಾರ. ನೀವು ಇದನ್ನೆಲ್ಲ ಕ್ರಮ ತಗೊಂಡು ಏನಾದ್ರು ನೇಮಕಾತಿ ಮಾಡಿಲ್ಲ ನೋಡಿ. ಇದು ಕಲ್ಯಾಣ ಕರ್ನಾಟಕ ಶಿಕ್ಷಕ ನೇಮಕಾತಿಗೆ ಬದ್ಧ. ಇದು ನೋಡಿ ಕಲ್ಯಾಣ ಕರ್ನಾಟಕದ್ದು ನಾನು ತೋರಿಸ್ತೀನಿ ಇಲ್ಲಿ. ಇದು ಕ್ಯಾಬಿನೆಟ್ ಅಲ್ಲಿ ಇದ್ ಮಾಡಿರೋದು, ಏನೋ ನೆಕ್ಸ್ಟ್ ವೀಕೆಂಡ್ ನೀವು ನೋಟಿಫಿಕೇಶನ್ಸ್ ಮಾಡ್ತೀವಿ ಅಂತೇಳಿ. ನೋಡಿ, ಆರ್ಥಿಕ ಇಲಾಖೆಯೊಂದಿಗೆ ಸಮಾಲೋಚನೆ, 7,500 ಶಿಕ್ಷಕರ ಭರ್ತಿಗೆ ಪ್ರಸ್ತಾವನೆ, ಇದು ಅದೇ ಇದೆ ನೋಡಿ ಇಲ್ಲಿ. ಅವಾಗ್ಲೇ ಎಷ್ಟು ಹೇಳಿದ್ರಿ ನೀವು? ಅವಾಗ್ಲೇ ಎಷ್ಟು ಹೇಳಿದ್ ನೀವು? 2,500, 2327 ಹುದ್ದೆ ಏನೋ ದೈಹಿಕ ಶಿಕ್ಷಕರು ಅಂತ ಹೇಳಿದ್ರಿ. 2000 ನೋಡಿ, 2320 ದೈಹಿಕ ಶಿಕ್ಷಕರ ಭರ್ತಿಗೆ ಅಂತ ಹೇಳಿದ್ರಿ, ಓಕೆನಾ? ಇದು ಡಿಸೆಂಬರ್ ಅಲ್ಲಿ ಹೇಳಿರೋದು 2023. ಆದ್ರೆ ಇಲ್ಲಿ ನೋಡಿ, ಇದು ಸ್ಟೇಟ್ಮೆಂಟ್ಸ್ ನೋಡಿ, ಹಣಕಾಸು ಇಲಾಖೆಯಿಂದ ಶೀಘ್ರದಲ್ಲೇ ಒಪ್ಪಿಗೆ ಮಧು ಬಂಗಾರಪ್ಪ ಅವರು 5500 ದೈಹಿಕ ಶಿಕ್ಷಕರ ನೇಮಕಕ್ಕೆ ಸಿದ್ಧತೆ ಅಂತ ಹೇಳಿದ್ರಿ. ಅಲ್ಲಿ 2320 ಅಂತ ಹೇಳ್ತೀರಾ, ಇಲ್ಲ 5500 ಅಂತ ಹೇಳ್ತೀರಾ. ಸ್ಟೇಟ್ಮೆಂಟ್ ನೋಡಿ ಸರ್, ಇಲ್ಲಿ ಒಂದ್ಸತಿ ನಿಮ್ಮವೇ ಸ್ಟೇಟ್ಮೆಂಟ್ಸು, ನಿಮಗೆ ಕರೆಕ್ಟಾಗಿ ಮಾಹಿತಿನೇ ಗೊತ್ತಿಲ್ಲ ಅಂತ ಅಂದ್ಮೇಲೆ ಈ ಸ್ಟೇಟ್ಮೆಂಟ್ಸ್ ಯಾಕೆ ಹೇಳ್ತೀರಾ ಅಂತ ಗೊತ್ತಾಗ್ತಿಲ್ಲ. ಹಂಗಾದ್ರೆ 8000 ದೈಹಿಕ ಶಿಕ್ಷಕರ ನೇಮಕಾತಿ ಮಾಡ್ತೀರಾ? ಅದು 2320, ಇದು 5500, ಎಷ್ಟಾಯ್ತು ಹೇಳಿ?
ನೀವು ಹೇಳಿ, 7,750 ಆಯಿತು. ಯಾವಾಗ ಮಾಡ್ತೀರಾ ಸರ್ ದೈಹಿಕ ಶಿಕ್ಷಕರದು? ಒಂದೊಂದು ಸತಿ ಒಂದೊಂದು ಸ್ಟೇಟ್ಮೆಂಟ್ಸಾ? ನೀವು ಕರೆಕ್ಟಾಗಿ ಮಾಹಿತಿ ತೊಗೊಂಡು ಮಾತಾಡಿ. ಇಲ್ಲ ಅಂತಂದರೆ ನಾನು ಹೇಳ್ತೀನಲ್ಲ, ಮಾಧ್ಯಮದವ್ರು ನಿಜವಾಗ್ಲೂ ಯಾವುದೇ ಸ್ಟೇಟ್ಮೆಂಟ್ಸ್ ತೊಗೊಂಬೇಡಿ. ಯಾವ ಸ್ಟೇಟ್ಮೆಂಟ್ಸ್ ಎಲ್ಲ ಫಾಲ್ಸ್ ಸ್ಟೇಟ್ಮೆಂಟ್ಸೇ ಇರುತ್ತೆ. ನೀವು ನೋಡಿ, ಇದು ಕಲ್ಯಾಣ ಕರ್ನಾಟಕ ಖಾಲಿ ಇರುವ 14,771 ಹುದ್ದೆ ಭರ್ತಿ. 14,771 ಹುದ್ದೆ ಖಾಲಿ ಇದೆ ಸರ್. ಆದರೆ ನೀವು ಎಷ್ಟು ಭರ್ತಿ ಮಾಡ್ತೀರಾ ಅಂತ ಇದ್ರಲ್ಲಿ ತೋರಿಸ್ತೀನಿ ನಿಮಗೆ. ಖಾಲಿ ಹುದ್ದೆ ಅಷ್ಟಿದೆ ಅಂತಂದಮೇಲೆ ನೀವು ಅಷ್ಟನ್ನು ಮಾಡಬೇಕಲ್ವಾ? ಕಲ್ಯಾಣ ಕರ್ನಾಟಕ ಹಿಂದುಳಿದ ಭಾಗ, ಹಿಂದುಳಿದ ಭಾಗ ಅಂತ ಅಂದಮೇಲೆ ನೀವು ಪೂರ್ತಿ ಎಷ್ಟಿದೆ ಅಷ್ಟು ವೇಕೆನ್ಸಿ ಫುಲ್ ಮಾಡಬೇಕಾಯ್ತು. ಎಲ್ಲಿ ಮಾಡಿದಿರ ನೀವು? ಹಾಂ, ಇದು ನೋಡಿ, 10,000 ಶಿಕ್ಷಕರ ನೇಮಕಾತಿ ಇಲ್ಲಿ ತೋರಿಸ್ತೀನಿ. 14,000 ಹುದ್ದೆಗೆ ನೀವು ಮಾಡಿರೋದು ಎಷ್ಟಂತಂದರೆ, ಕಲ್ಯಾಣ ಕರ್ನಾಟಕಕ್ಕೆ 6,500 ಶಿಕ್ಷಕರು. ಇಲ್ಲಿ 10,000 ಶಿಕ್ಷಕರ ನೇಮಕಾತಿಗೆ ಅನುಮೋದನೆ. ಒಂದ್ಸತಿ 7,000, 10,000, 15,000, 20,000 ಇದೇ ಆಯಿತು. ನೀವು ಇಲ್ಲಿ ನೋಡಿಸ್ತೀನಿ. 5,008 ನೇಮಕ ಮೈಸೂರು ಕಲ್ಯಾಣ ನೋಡಿ, ಇದು ಇದೆ. ಇಲ್ಲಿ ಮೈಸೂರು ಕಲ್ಯಾಣ ಕರ್ನಾಟಕ ಭಾಗಕ್ಕೆ 5,800 ಶಿಕ್ಷಕರ ಶೀಘ್ರ. ನಿಮಗೆ ಒಂದೊಂದು ಭಾಗ ಅಂತ ಭಾಗ ಅಂತೂ ನೆನಪಿದೆ ಅನ್ಕೊಂತೀನಿ, ಯಾವ್ಯಾವ ಭಾಗ ಎಲ್ಲಿದೆ ಅಂತ ಹೇಳಿ. ಅದು ಗೊತ್ತಿಲ್ಲ ಅಂತಂದ್ರೆ ರಾಜಕೀಯ ಮಾಡೋಕ್ಕಾಗಲ್ಲ ಅಂತ ಅನ್ಕೊಂತೀನಿ. ಆದರೆ ಯಾವ್ಯಾವ ಹುದ್ದೆ ಎಷ್ಟಿದೆ, ಖಾಲಿ ಹುದ್ದೆಗಳು ಯಾವ್ಯಾವ ಇಲಾಖೆಯಲ್ಲಿ ಅಂತ ನಿಮಗೆ ಗೊತ್ತಿಲ್ಲ ಅನ್ಕೊಂತೀನಿ. ಯಾಕೆಂದ್ರೆ ದಿನಕ್ಕೊಂದೊಂದು ಸ್ಟೇಟ್ಮೆಂಟ್ಸ್ ಕೊಟ್ರೆ ಅದು ಹಂಗಾಗಲ್ಲ ಸರ್. ಇಲ್ಲಿ ನೋಡಿ ನೀವು, ಕಲ್ಯಾಣ ಕರ್ನಾಟಕದಲ್ಲಿ 5,267 ಹುದ್ದೆ ಶಿಕ್ಷಕರ ನೇಮಕಾತಿಗೆ ಆದೇಶ. ನಾನು ನಿಜ ಹೇಳ್ತೀನಿ ನೋಡಿ ಸರ್, ಇದು ನೀವು ಮಾಡಿರೋದಲ್ಲ, ಇದು ಪ್ರಿಯಾಂಕ್ ಖರ್ಗೆ ಸರ್ ಹೇಳಿರೋದ್ರಿಂದ ಮಾಡಿರೋದಷ್ಟೇ. ನೀವು ಪ್ರಿಯಾಂಕ್ ಖರ್ಗೆ ಸರ್ ಅವ್ರೇನಾದ್ರೂ ಆದೇಶ ಮಾಡಿದಾರಂತಂದ್ರೆ ನೀವು 5,000 ಮಾಡಿದಿರಾ, ಇಲ್ಲಿ ಇರೋದು 14,500. ನೀವು ಮಾಡಿರೋದು 14,500ಕ್ಕೆ 14,500ನು ಫಿಲ್ ಮಾಡಿ. ಟೋಟಲ್ ಹೇಳ್ತಾ ಇನ್ನಲ್ಲ ಸರ್, ನೀವು ಒಂದೊಂದು ಸತಿ ಇದು 14,500, 20,000 ನೀವು ಭರ್ತಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅಟ್ಲೀಸ್ಟ್ ಕನಿಷ್ಠ ಆದ್ರೂ ಒಂದು 35,000ರಿಂದ 40,000 ವೇಕೆನ್ಸಿ ಫಿಲ್ ಮಾಡಿ. ದೈಹಿಕ ಶಿಕ್ಷಕರು ಅದೆಲ್ಲ ಸೇರ್ಸರ್ ನೀವು ಕನಿಷ್ಠ ಅಂದ್ರೆ 50,000 ಹುದ್ದೆ ಭರ್ತಿ ಮಾಡ್ಬೋದು. ನೀವು ನೋಡಿ ಇಲ್ಲಿ ಬರೀ 5,000 ಅಂತ ಅಂದ್ರೆ ಏನಕ್ಕಾಗುತ್ತೆ ಹೇಳಿ ಅದು? ಇದೊಂದೇ ಒಂದು ನೋಟಿಫಿಕೇಶನ್ಸ್ಗಷ್ಟೇ, ಇದು ಲಾಸ್ಟ್ ಇಯರ್ ಅನುಮೋದನೆ ಇದೆ ಅಂತ ಹೇಳ್ಬಿಟ್ಟು ಇದೊಂದು ನೋಟಿಫಿಕೇಶನ್ಸ್ಗಷ್ಟೇ ಎಕ್ಸಾಮ್ ಮಾಡ್ತೀನಿ ಅಂತ ಹೇಳ್ತಿದ್ರೆ, ಎಲ್ಲ ವಿದ್ಯಾರ್ಥಿಗಳು ಅಂದ್ರೆ ಟೀಚರ್ಸ್ ಆಸ್ಪಿರೆಂಟ್ಸ್ ಗಮನಕ್ಕೆ ನಾನು ತಗೊಂಬರ್ತಾ ಇರೋದು, ಇದೊಂದೇ ಒಂದು ನೋಟಿಫಿಕೇಶನ್ಸ್ ಎಕ್ಸಾಮ್ಸ್ ಬಿಟ್ರೆ ಇನ್ ಯಾವ ಟೀಚರ್ ಪೋಸ್ಟು ಖಾಲಿ ಕರೆದಿಲ್ಲ ಇವರು. ಯಾಕೆಂದ್ರೆ ಈಗ ಯಾವುದು ಅನುಮೋದನೆ ಸಿಗ್ಲಿಲ್ಲ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ಲೇ ಸಿಗ್ಲಿಲ್ಲ ಅಂತ ಹೇಳಿ ಮಾನ್ಯ ಕಮಿಷನರ್ ಆದಂತಹ ತ್ರಿಲೋಕ್ ಚಂದ್ರ ಸರ್ ಮತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿ ಆದಂತಹ ರಶ್ಮಿ ಮಹೇಶ್ ಮೇಡಮ್ ಹೇಳಿರೋದು. ಇದೊಂದೇ ಒಂದು ನೋಟಿಫಿಕೇಶನ್ಸ್ ಬಿಟ್ರೆ ಯಾವ ನೋಟಿಫಿಕೇಶನ್ಸ್ಗೂ ಅಪ್ರೂವಲ್ ಇಲ್ಲ, ಇದೊಂದು ಮಾತ್ರ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಇನ್ನ ಉಳ್ದೋರು ಅಂದ್ರೆ ಎಲ್ಲ ಅಖಂಡ ಕರ್ನಾಟಕ ಪ್ರತಿ ಒಬ್ರು 25ನೇ ತಾರೀಕು ಏನು ಪ್ರತಿಭಟನೆ ನಡೀತಾ ಇದೆ, ಎಲ್ಲ ಟೀಚರ್ಸ್ ಆಸ್ಪಿರೆಂಟ್ಸು, ಎಲ್ಲ ವಿದ್ಯಾರ್ಥಿಗಳು ಈ ಕನಿಷ್ಠ 5 ವರ್ಷ ವಯೋಮಿತಿ ಕೊಡಬೇಕು, ವಯೋಮಿತಿ ಜೊತೆಯಲ್ಲಿ ಈ ಟೀಚರ್ಸ್ ನೇಮಕಾತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಏನಂದ್ರೆ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಿದ್ವಿ. ಈ ಪ್ರತಿಭಟನೆಗೆ ಪ್ರತಿ ಒಬ್ರು ಹೇಳ್ತೀನಿ ಕೇಳಿ, ಈಗ ಇನ್ನೂ ನೆಕ್ಸ್ಟ್ ಲಾಸ್ಟ್ ಇಯರ್ ನನ್ನ ಡಿಗ್ರಿ ಕಂಪ್ಲೀಟ್ ಆಯಿತು, ಇಲ್ಲ ನಾನು ಏಜ್ ಕಂಪ್ಲೀಟ್ ಆಯ್ತು, ಅವೆಲ್ಲ ಏನಿಲ್ಲ. ಪ್ರತಿ ಒಬ್ಬರು ಒಗ್ಗಟ್ಟಾದ್ರೆ ಮಾತ್ರ ಏನಾದರೂ ಅಚೀವ್ ಮಾಡೋಕ್ಕಾಗುತ್ತೆ. ಮತ್ತೆ ಇನ್ನೊಂದು ಹೇಳ್ಬೇಕಂತಂದ್ರೆ ಎಲ್ಲ ಕೋಚಿಂಗ್ ಸಂಸ್ಥೆ ಮಾಲೀಕರು ಮತ್ತೆ ಇದು ಲೈಬ್ರರಿಯನ್ಸು ಎಲ್ಲರೂ ಒಗ್ಗಟ್ಟಾದ್ರೆ ಮಾತ್ರ ಹೋರಾಟ ಮಾಡೋಕ್ಕೆ ಸಾಧ್ಯ. ಟೀಚರ್ಸ್ ರೆಕ್ರೂಟ್ಮೆಂಟ್ ಒಂದು ನೋಟಿಫಿಕೇಶನ್ಸ್ ಆಗಿದ ತಕ್ಷಣ ನೀವೇನು ಮಾಡ್ತೀರಾ? ಎಕ್ಸಾಮ್ಸ್ ಅಂದರೆ ನೀವು ಟೆಸ್ಟ್ ಸೀರೀಸು, ಕ್ಲಾಸಸ್ಸು ಇದೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆದರೆ ಸ್ಟೂಡೆಂಟ್ಸಿಂದ ದುಡ್ಡು ಮಾತ್ರ ಬೇಕು. ಟೀಚರ್ಸ್ ಸ್ಟೂಡೆಂಟ್ಸ್ಗೋಸ್ಕರ ಯಾವುದೇ ಪ್ರತಿಭಟನೆ ಮಾಡೋಕ್ಕೆ ಹೋಗ್ಬೇಡಿ, ಮತ್ತು ಸ್ಟೂಡೆಂಟ್ಸ್ ಪರವಾಗಿ ನಿಂತ್ಕೊಳಕ್ಕೆ ಹೋಗ್ಬೇಡಿ. ಬರೀ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇದ್ರಲ್ಲಿ ಬಂದು ಫೇಸ್ಬುಕ್ ಇದು ಒಂದು ವಿಡಿಯೋ ಮಾಡಿಬಿಟ್ರೆ ಸಾಕಾಗಲ್ಲ. ಒಂದು ವಿಡಿಯೋ ಮಾಡಿಬಿಟ್ಟು ನಾವು ಬೆಂಬಲ ಸೂಚಿಸ್ತಿದ್ದೀವಿ, ಇಲ್ಲ ಒಂದು ಲೆಟ್ರ್ ಬರೆದ್ಬಿಟ್ಟು ತಗೊಳ್ಳಿ ಬೆಂಬಲ ಸೂಚಿಸ್ತಿದ್ದೀವಿ ಅಂದ್ರೆ ಆಗಲ್ಲ. ಯಾಕೆಂದರೆ ಅವರು ಹಂಗೆ ಹೇಳ್ತಾರೆ ನೆಕ್ಸ್ಟು, ನಾಳೆ ನಾವು ಇಲ್ಲಿಂದಾನೇ ಕುತ್ಕೊಂಡು ನಿಮ್ಮ ಇನ್ಸ್ಟಿಟ್ಯೂಟ್ ಚೆನ್ನಾಗಿದೆ, ನಿಮ್ಮ ಇನ್ಸ್ಟಿಟ್ಯೂಟ್ ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಮ್ಮ ಇನ್ಸ್ಟಿಟ್ಯೂಟ್ ನಡೆಯುತ್ತಾ? ಎಲ್ಲ ಲೈಬ್ರರಿ ಏನು ಓನರ್ಸ್ ಇದ್ದೀರಲ್ಲ, ಎಲ್ಲ ಒಂದು ದಿನ ಒಂದು ತಿಂಗಳು ಎಲ್ಲರೂ ಅಲ್ಲಿರೋರೆಲ್ಲ ವಿದ್ಯಾರ್ಥಿಗಳು ಮನೆಗೆ ಹೋದ್ರೆ ಆಗುತ್ತಾ? ನಿಮ್ಮ ಇನ್ಸ್ಟಿಟ್ಯೂಟ್ ನಡೆಯುತ್ತಾ? ಲೈಬ್ರರಿ ನಡೆಯುತ್ತಾ? ಯಾವುದೇ ಇನ್ಸ್ಟಿಟ್ಯೂಟು ಲೈಬ್ರರಿ ನಡಿಬೇಕಂತಂದ್ರೆ ಅದಕ್ಕೆ ಮೂಲಭೂತ ಕಾರಣ ಯಾರಪ್ಪ ಅಂತಂದ್ರೆ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳು ಇವತ್ತಿಲ್ಲ ಅಂತಂದ್ರೆ ಏನೂ ಮಾಡೋಕ್ಕಾಗಲ್ಲ. ಇವತ್ತು 25ನೇ ತಾರೀಕು ನಡೆಯೋಂಥ ಹೋರಾಟಕ್ಕೆ ಧಾರವಾಡದಲ್ಲಿರೋ ಪ್ರತಿ ಒಂದು ಇನ್ಸ್ಟಿಟ್ಯೂಷನ್ನು ಮತ್ತು ಲೈಬ್ರರಿಯನ್ಸು ಎಲ್ಲರೂ ಈ ಒಂದು ಹೋರಾಟಕ್ಕೆ ಬಂದು ಸಪೋರ್ಟ್ ಮಾಡಿದ್ರೆ ಮಾತ್ರ ಏನಾದರೂ ಯಶಸ್ವಿ ಆಗುತ್ತೆ. ಯಾಕೆ ಅವ್ರ ದುಡ್ಡು ಮಾತ್ರ ಬೇಕು, ಅವ್ರ ಕಷ್ಟ ಅಂತ ಅಂದಾಗ ನೀವು ಯಾರು ನಿಂತ್ಕೊಳಂಗಿಲ್ವಾ? ಸರ್ಕಾರದಿಂದ ಏನೋ 50-100 ಸೀಟ್ಸ್ ಕೊಡ್ತಾರೆ, ಸರ್ಕಾರದಿಂದ ಏನೋ ಒಂದಷ್ಟು 1 ಲಕ್ಷ, 2 ಲಕ್ಷ, 5 ಲಕ್ಷ ದುಡ್ಡು ಬರುತ್ತೆ, ಇಲ್ಲ ಒಂದು 50 ಲಕ್ಷ ದುಡ್ಡು ಬರುತ್ತೆ, ಸರ್ಕಾರದಿಂದ ಯಾವುದೋ ಒಂದು ಕೋಚಿಂಗ್ದು ನಿಮಗೆ ಸೀಟ್ಸ್ ಕೊಡ್ತಾರೆ ಅಂತೇಳಿ ನೀವು ಸರ್ಕಾರದ ಪರವಾಗಿ ಮಾತಾಡ್ಕೊಂಡು ಸರ್ಕಾರದ ವಿರುದ್ಧ ನಾನೇನೂ ಮಾತಾಡಲ್ಲ, ಸರ್ಕಾರದ ವಿರುದ್ಧ ನಮ್ಮ ಪ್ರತಿಭಟನೆಗೆ ಭಾಗವಹಿಸಲ್ಲ ಅಂತಂದ್ರೆ ನಾಳೆ ದಿನ ಎಲ್ಲ ವಿದ್ಯಾರ್ಥಿಗಳು ನಿಮ್ಗೆ ಅದೇ ಪಾಠ ಕಲಿಸ್ತಾರೆ. ಕಲ್ಸೋ ಕಾಲ ಜಾಸ್ತಿ ದಿನ ಇಲ್ಲ. ದಯವಿಟ್ಟು ನಾನು ಮನವಿ ಮಾಡ್ಕೊತೀನಿ ಎಲ್ಲ ಕೋಚಿಂಗ್ ಸೆಂಟರ್ಸು ಮತ್ತೆ ಲೈಬ್ರರೀಸ್ಗೆ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿ ಅಂತ ಕೇಳ್ಕೊತೀನಿ. ಮತ್ತೆ ಈ ಒಂದು ನೋಡಿ ಈ ಅನ್ಯಾಯನ ಇಷ್ಟು ತೋರಿಸ್ತಾ ಇದ್ದೀನಿ. ಏನ್ ಹೇಳಿ, ಇದು ಇವತ್ತಿನ ದಿನದಲ್ಲ, ವರ್ಷಾನುಗಟ್ಲೆಯಿಂದ ಇದೇ ಆಗ್ತಾ ಇದೆ. ಇವತ್ತು ಎಲ್ಲರನ್ನೂ ಪ್ರಶ್ನೆ ಮಾಡೋ ಟೈಮ್ ಬಂದಿದೆ, ನಾವು ನ್ಯಾಯ ಕೇಳೋ ಸಮಯ ಬಂದಿದೆ. ಎಲ್ಲರಿಗೂ ನ್ಯಾಯ ಸಿಗ್ಬೇಕಂತಂದ್ರೆ ಎಲ್ಲರೂ ಒಗ್ಗಟ್ಟಾಗಬೇಕು. ದಯವಿಟ್ಟು ನಾನು ಕೇಳ್ಕೊಳೋದೇನಪ್ಪ ಅಂತಂದ್ರೆ, ಇದು ಹೇಳ್ತಾ ಹೋದ್ರೆ ನಾಳೆ ಬೆಳಗ್ಗೆ ಆಗ್ಬಿಡುತ್ತೆ. ಇಷ್ಟಿದೆ. ಯಾಕೆಂದ್ರೆ ಇಷ್ಟು ಒಂದೆರಡು ಸುಳ್ಳಲ್ಲ, ಬರೀ ಸುಳ್ಳಿನ ಮೇಲೆ ಸುಳ್ಳು ಹೇಳ್ಕೊಂತ ಈ ಒಂದು ಬಂಡಲ್ ಆಫ್ ಇದಿದೆ. ಬಂಡಲ್ ಆಫ್ ಏನಂದ್ರೆ ಫಾಲ್ಸ್ ಇನ್ಫಾರ್ಮೇಶನ್ಸ್, ಫಾಲ್ಸ್ ಇನ್ಫಾರ್ಮೇಶನ್ ಮಾಧ್ಯಮದವರು ಕೊಟ್ಟಿರೋದು. ಇದನ್ನೆಲ್ಲ ಸರಿಪಡಿಸ್ಬೇಕಂತಂದ್ರೆ 25ನೇ ತಾರೀಕು ಏನು ಹೋರಾಟ ಮಾಡ್ತಿದ್ವಿ, ಎಲ್ಲರೂ ಒಗ್ಗಟ್ಟಾಗಿ ಹೋರಾಟಕ್ಕೆ ಭಾಗವಹಿಸಿ ಅಂತ ಕೇಳ್ಕೊಂತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you, ನಮಸ್ಕಾರ.